ಆ ತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ.
ಚಾಲನೆಯನ್ನು ನೀಡಲಿಕ್ಕೆ ಸನ್ಮಾನ್ಯ ಶ್ರೀ ಎಸ್ ಭೀಮಾನಾಯಕ, ಮಾಜಿ ರಾಜ್ಯಾಧ್ಯಕ್ಷರು ಕೆಎಂಎಫ್ ಹಾಗೂ ಜನಪ್ರಿಯ ಮಾಜಿ ಶಾಸಕರು ಹಗರಿಬೊಮ್ಮನಹಳ್ಳಿ ಅವರಿಗೂ ಕೂಡ ದೇವಿಯ ಮೂರ್ತಿ ಹತ್ತಿರದಲ್ಲಿ ತಮಗೆ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಚಾಲನೆ ನೀಡಲಿಕ್ಕೆ ವಿನಂತಿಸಿಕೊಳ್ತಾ, ಈ ಒಂದು ಕಾರ್ಯಕ್ರಮ, ಈ ಉತ್ಸವದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಸಾನ್ನಿಧ್ಯವನ್ನು ವಹಿಸಿದ ಎಲ್ಲ ಪೂಜ್ಯರಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸೌಮ್ಯನಂತ ಕೊಟ್ಟಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಉದ್- ಉದ್ಘಾಟಕರಿಗೆ, ಅಧ್ಯಕ್ಷರಿಗೆ ರಮೇಶ್ ಬೂಸನೂರವರು, ಹಾಗೆಯೇ ಕಾರ್ಯಕ್ರಮದಲ್ಲಿ ಬಿಡಿ ಅಧ್ಯಕ್ಷರಾಗಿರುವಂತಹ ಶ್ರೀ ಕನ್ನಾನ್ ಮುಸ್ರಿಫ್ ಅವರು, ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ನಾಡದೇವಿ
ನೀಡುತ್ತಾ ನಮಗೆ ಆಸರೆ ನೀಡು ನನ್ನವ್ವ. ಆ ದೇವಿ ನಿನಗೆ ನೋಟ.
ಭಾಗಿಗಳಾಗಿ ಯಶಸ್ವಿ.
ರೆಡಿ ರೆಡಿ ಅಣ್ಣ, ಮುನ್ನೋಡ್ರಿ.
ಶರಣು ತಂದೆ ಶಿವರಾಜ್. ಅದೇ ರೀತಿಯಾಗಿ ಅಮ್ಮ ವಿಜಯಪುರ ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೆ ಅಭಿನವ್ ಚೌಹಾಣ್ ಅವರು ಹಾಗೂ ಅವರು ಶಾಲು ಹೊದಿಸಿ ಸನ್ಮಾನಿಸಲು ವಿನಂತಿ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ
ಸರ್, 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 ನೋಡಿ ಸರ್, ಇಲ್ಲಿ ನೋಡಿ ಸರ್. ಅಣ್ಣ, ಅಣ್ಣ. Sir, sir.
ಅಂಬಲಿಗಂಜಿ ನೈವೇದ್ಯ ನೀಡುವೆನವ್ವ, ನಾವುಣ್ಣೋ ಅಂಬಲಿಗಂಜಿ ನೈವೇದ್ಯ ನೀಡುವೆನವ್ವ, ಸ್ವೀಕರಿಸಿ ಹರಸಿ ನಮ್ಮವ್ವ, ತಿನ್ನುವ ತುತ್ತು ನಿನ್ನ ಕರುಣೆಯೋ.
ದಯವಿಟ್ಟು ಎಲ್ಲ ತಾಯಂದಿರು ವೇದಿಕೆ ಮುಂಭಾಗದಲ್ಲಿ ತಾವು.
ಸರ್, ಸರ್ ಇಲ್ಲಿ ನೋಡ್ರಿ ಅಣ್ಣ, ಸ್ವಲ್ಪ ಇರ್ರಿ. ಇಲ್ಲಿ ನೋಡ್ರಿ ಸರ್, ಸರ್ ಇಲ್ಲಿ ನೋಡ್ರಿ.
ಎಲ್ಲವ ಆ ತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ.
ನವರಾತ್ರಿ ಉತ್ಸವದ ಕೇಂದ್ರ ಬರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕ ರವಿಕುಮಾರ್ ಎಫ್ ಚೌಹಾಣ್ ಸ- ದಂಪತಿಗಳು.
ಶಾಸಕರಾದಂಥ ಚಂದ್ರಿಕೆ ಕೇಂದ್ರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಆತ್ಮೀಯರು, ಮಾಜಿ ಕೆ ಎಂ ಎಫ್ ಅಧ್ಯಕ್ಷರು ಆದಂಥ ಎಸ್ ಭೀಮಾ ನಾಯ್ಕ ಅವರೇ, ವೇದಿಕೆ
ಪ್ರಸಾರ ಪ್ರಾರಂಭ ಆಗಿದೆ. ಹಾಗೇನೆ ಇವತ್ತು ತಾಂಬಾ ಗ್ರಾಮದಲ್ಲಿ ಕೂಡ ಅದೇ ರೀತಿಯ ಒಂದು ವಾತಾವರಣದಲ್ಲಿ ಇವತ್ತು ಒಂದು ಭವ್ಯ ವೇದಿಕೆಯ ಮೂಲಕ ಇವತ್ತು ಎರಡು ಸಾವಿರಕ್ಕೂ ಹೆಚ್ಚು ಇವತ್ತು ಕುಂಭಮೇಳದ ಜೊತೆಗೆ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಈ ಭಾಗದ ಮಾಜಿ ಶಾಸಕರು, ಆತ್ಮೀಯರು ಆದಂತ ನಾಡದೇವತೆಯ ನವರಾತ್ರಿ ಉತ್ಸವದ ಈ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ವೇದಿಕೆಯ ದಿವ್ಯ
ದಸರಾಕ್ಕೆ ಸರಿಸಮನಾಗಿ ಈ ನಾಡದೇವಿ ಉತ್ಸವವನ್ನು ಆಚರಿಸಿಕೊಂಡು ಬಂದು ನಮಗೆಲ್ಲರಿಗೆ ಭಕ್ತಿ ಸೇವೆಯನ್ನು ಮಾಡಲು ಅನುವು ಮಾಡಿಕೊಟ್ಟಿರುವಂತ ಸನ್ಮಾನ್ಯ ಈ ಭಾಗದ ಮಾಜಿ ಶಾಸಕರು, ಆತ್ಮೀಯರು, ನನ್ನ ಅಣ್ಣನವರಾದ ಸನ್ಮಾನ್ಯ ದೇವಾನಂದ ಚವ್ಹಾಣ್ ಅವರೇ, ಇನ್ನೊಬ್ಬ ನನ್ನ ಆತ್ಮೀಯ ಸೋದರರು, ಯಾವಾಗಲೂ ನಮ್ಮ ಜೊತೆ ಇಂಥ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಹಗಲುಗಳಂದೇ ಶ್ರಮಿಸಿ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲು ಕಾರಣೀಕರ್ತರಾದ ಇನ್ನೊಬ್ಬ ಆತ್ಮೀಯ ಸೋದರಾದ ರವಿಕುಮಾರ್ ಚವ್ಹಾಣ್ ಅವರೇ, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನಿತಗೊಂಡಿರುವಂತಹ ಸೋದರಿಯಾದ ಡಾಕ್ಟರ್ ಸುನಿತಾ ಚವ್ಹಾಣ್ ಅವರೇ, ವೇದಿಕೆ ಮೇಲೆ ಆಸೀನರಾದ ಕಾರ್ಯಕ್ರಮಗಳು ನಿರಂತರವಾಗಿ ನಡಿಬೇಕು. ಇವತ್ತು ಆ ಭಗವಂತ ಜಗನ್ಮಾತೆ ನಮಗೆ ಮಳೆ, ಬೆಳೆ, ಸುಖ, ಶಾಂತಿ, ಸಂಪತ್ತನ್ನು ಕೊಟ್ಟು ಕಾಪಾಡಬೇಕು ಅನ್ನುವ ನಿಟ್ಟಿನಲ್ಲಿ ಆ ಭಗವಂತನಲ್ಲಿ ಮತ್ತು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಇಂಥ ಒಂದು ಅದ್ದೂರಿಯಾದ ಒಂದು ಅಭಿಮಾನ ತರುವಂತ ಒಂದು ಧರ್ಮ ಧರ್ಮದ ತಳಹದಿ ಮೇಲೆ ನಡೆಯುತ್ತಿರುವಂತಹ ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಾನು ಭಾಗವಹಿಸಿದ್ದೀನಿ. ನಮ್ಮ ತಂದೆಯವರಾದ ದಿವಂಗತ ಎನ್ ಸಿ ಮಂಗುಳಿ ಅವರು ಅವರ ತಮ್ಮ ಜೀವಿತ ಕಾಲದಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ತಾಂಬಾ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮ ಯಾವ ಕಾಲಕ್ಕೂ ಅವರು ತಪ್ಪಿಸಿದ್ದಿಲ್ಲ. ಆ ಒಂದು ಅವರ ಬಿಟ್ಟು ಹೋದಂತ ಇವತ್ತ ನಡೆ ನುಡಿ ಆಚಾರ ವಿಚಾರಗಳನ್ನು ನಾನು ಸಹಿತ ಇವತ್ತು ನನ್ನ ರಾಜಕೀಯ ಜೀವನದಲ್ಲಿ ಮುಂದುವರಿಸಿಕೊಂಡು ಹೋಗೋದ್ರ ಜೊತೆಗೆ ಚವ್ಹಾಣರ ಕುಟುಂಬಕ್ಕೂ ಈ ನಾಡ ಹಬ್ಬಕ್ಕೂ ನಿರಂತರವಾಗಿ ನಮ್ಮ ಭಕ್ತಿ ಸೇವೆಯನ್ನು ಮಾಡೋದ್ರ ಜೊತೆಗೆ ಅವರ ಒಂದು ಕಾರ್ಯಕ್ರಮಕ್ಕೆ ಯಾವಾಗಲೂ ನಾವು ಚಿರಋಣಿಯಾಗಿ ಇರ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ.
ಮೈಸೂರು ದೂರ ಆದರೆ ನಾಡ ಹಬ್ಬ ನಮಗೆ ತಾಂಬಾ ಗ್ರಾಮ ಬಹಳ ಅದ್ದೂರಿಯ ಕಾರ್ಯಕ್ರಮಕ್ಕೆ ಅನೇಕ ನೋಡುಗರು ಇಲ್ಲಿ ಬರ್ತಾ ಇದ್ದಾರೆ. ಈ ನಾಡ ದೇವತೆ ಬಹುಶಃ ನಾವು ಎಲ್ಲ ವರ್ಷ ಕೇಳ್ತಿದ್ದೆ, ನಾಡ ದೇವತೆಗೆ ಏನೇನೋ ಬೇಡ್ಕೋತೀವಿ ಅಂದ್ರೆ ಮಳೆ ಬೆಳೆ ಚೆನ್ನಾಗಿ ಕೊಳ್ಳೆ ಅಂತ ಕೇಳ್ತೀವಿ. ಈ ಸಾರಿ ಮಳೆ ಚೆನ್ನಾಗಿ ಕೊಟ್ಟಿದ್ದಾರೆ. ಬೆಳೆಗಳು ಹಾಗೂ ನಮ್ಮ ರೈತರಿಗೆ ಬಂದಂತ ಕಷ್ಟಗಳು ನಿವಾರಣೆ ಆಗತ್ತ ಆ ದೇವಿಯಲ್ಲಿ ನಾವು ಇವತ್ತು ಬೇಡ್ಕೋತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಈ ಕಾರ್ಯಕ್ರಮ ಬಹಳ ದಿನಗಳಿಂದ, ಸುಮಾರು ದಿನಗಳಿಂದ ಈ ಇಬ್ಬ ಅಣ್ಣ ತಮ್ಮಂದಿರು ಏನು ಲವಕುಶ ಅಂತ ಇದ್ದಾರಲ್ಲ, ದೇವಾನಂದ್ ಮತ್ತು ರವಿ ಅವರು ಇಬ್ಬರು ಬಹಳ ಅದ್ದೂರಿಯಿಂದ ಬಹಳ ಸಂಘಟನಾ ಪೂರ್ವಕವಾಗಿ ಈ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮ ಸನಾತನ ಸಂಸ್ಕೃತಿಯ ಪ್ರತಿಬಿಂಬವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಯಾಕಂದ್ರೆ ಇಂದಿನ ದಿನದಲ್ಲಿ ಧರ್ಮವನ್ನು ನಾವು ಮರಿತಾ ಇದ್ದೇವೆ. ಧರ್ಮದ ಹಾದಿಯಲ್ಲಿ ಹೋಗಬೇಕಾದ್ರೆ ಇಂತಹ ನಾಡ ಹಬ್ಬದ ಉತ್ಸವಗಳು ನಮಗೆ ದಾರಿದೀಪವಾಗಬೇಕು.
ನಂದಾದೀಪ ಹೋಗಬೇಕೆಂಬ ಈ ಈ ಕಾರ್ಯಕ್ರಮ ನಾನು ವಿನ್ನವಿಸಿಕೊಳ್ತಾ ಇದ್ದೇನೆ. ಅದು ವಿಶೇಷವಾಗಿ ಈ ಕಾರ್ಯಕ್ರಮ ಆಯೋಜಿಸಿದಂತ ನಮ್ಮ ಇಬ್ಬರು ಸೋದರರಿಗೆ ಮತ್ತೆ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲಿಸಿ, ಇಲ್ಲಿ ನಿರಂತರ ಎಲ್ಲ ಸೋದರಿಯರಿಗೂ ಸೋದರ ಬಂಧುಗಳಿಗೂ ನನ್ನ ವಿನಂತಿಯ ಮಾತುಗಳನ್ನು ಹೇಳಿ, ನೀವು ಧರ್ಮವಂತರಾಗಬೇಕು, ಧರ್ಮದ ಹಾದಿಯಲ್ಲಿ ತಾವೆಲ್ಲ ನಡೆಯಬೇಕು. ಆ ದೇವಿಯಲ್ಲಿ ನಾವೆಲ್ಲ ವಿಜ್ಞಾಪೂರ್ವಕವಾಗಿ ಬೇಡಿಕೊಂಡು ನಾನು ಮಾತನ್ನು ಮುಗಿಸ್ತೇನೆ. ಮೈಸೂರು ದೂರ ಆದರೆ ನಾಡ ಹಬ್ಬ ನಮಗೆ ತಾಂಬಾ ಗ್ರಾಮ ಬಹಳ ಅದ್ದೂರಿಯ ಕಾರ್ಯಕ್ರಮಕ್ಕೆ ಅನೇಕ ನೋಡುಗರು ಇಲ್ಲಿ ಬರ್ತಾ ಇದ್ದಾರೆ. ಈ ನಾಡ ದೇವತೆ ಬಹುಶಃ ನಾವು ಎಲ್ಲ ವರ್ಷ ಕೇಳ್ತಿದ್ದೇವೆ, ನಾಡ ದೇವತೆಗೆ ಏನೇನೋ ಬೇಡ್ಕೋತೀವಿ ಅಂದ್ರೆ ಮಳೆ ಬೆಳೆ ಚೆನ್ನಾಗಿ ಕೊಡ್ಲಿ ಅಂತ ಕೇಳ್ತೀವಿ. ಈ ಸಾರಿ ಮಳೆ ಚೆನ್ನಾಗಿ ಕೊಟ್ಟಿದ್ದಾರೆ. ಬೆಳೆಗಳು ಹಾಗೂ ನಮ್ಮ ರೈತರಿಗೆ ಬಂದಂತ ಕಷ್ಟಗಳು ನಿವಾರಣೆ ಆಗಲಂತ ಆ ದೇವಿಯಲ್ಲಿ ನಾವು ಇವತ್ತು ಬೇಡ್ಕೋತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಈ ಕಾರ್ಯಕ್ರಮ ಬಹಳ ದಿನಗಳಿಂದ, ಸುಮಾರು ದಿನಗಳಿಂದ ಈ ಇಬ್ಬ ಅಣ್ಣ ತಮ್ಮಂದಿರು ಏನು ಲವಕುಶ ಅಂತ ಇದ್ದಾರಲ್ಲ, ದೇವಾನಂದ್ ಮತ್ತು ರವಿ ಅವರು ಇಬ್ಬರು ಬಹಳ ಅದ್ದೂರಿಯಿಂದ ಬಹಳ ಸಂಘಟನಾ ಪೂರ್ವಕವಾಗಿ ಈ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮ ಸನಾತನ ಸಂಸ್ಕೃತಿಯ ಪ್ರತಿಬಿಂಬವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಯಾಕಂದ್ರೆ ಇಂದಿನ ದಿನದಲ್ಲಿ ಧರ್ಮವನ್ನು ನಾವು ಮರಿತಾ ಇದ್ದೇವೆ. ಧರ್ಮದ ಹಾದಿಯಲ್ಲಿ ಹೋಗಬೇಕಾದ್ರೆ ಇಂತಹ ನಾಡ ಹಬ್ಬದ ಉತ್ಸವಗಳು ನಮಗೆ ದಾರಿದೀಪವಾಗಬೇಕು, ನಂದಾದೀಪವಾಗಬೇಕೆಂಬ ಈ ಈ ಕಾರ್ಯಕ್ರಮ ನಾನು ವಿನ್ನವಿಸಿಕೊಳ್ತಾ ಇದ್ದೇನೆ. ಅದು ವಿಶೇಷವಾಗಿ ಈ ಕಾರ್ಯಕ್ರಮ ಆಯೋಜಿಸಿದಂತ ನಮ್ಮ ಇಬ್ಬರು ಸೋದರರಿಗೆ ಮತ್ತೆ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲಿಸಿ, ಇಲ್ಲಿ ನಿರಂತರ ಎಲ್ಲ ಸೋದರಿಯರಿಗೂ ಸೋದರ ಬಂಧುಗಳಿಗೂ ನನ್ನ ವಿನಂತಿಯ ಮಾತುಗಳನ್ನು ಹೇಳಿ, ನೀವು ಧರ್ಮವಂತರಾಗಬೇಕು, ಧರ್ಮದ ಹಾದಿಯಲ್ಲಿ ತಾವೆಲ್ಲ ನಡೆಯಬೇಕು. ಆ ದೇವಿಯಲ್ಲಿ ನಾವೆಲ್ಲ ವಿಜ್ಞಾಪೂರ್ವಕವಾಗಿ ಬೇಡಿಕೊಂಡು ನಾನು ಮಾತನ್ನು ಮುಗಿಸ್ತೇನೆ.
ಜಗದಂಬ ವಿದ್ಯಾವರ್ಧಕ ಸಂಘದವರು ಹಾಗೂ ಈ ತಾಂಬಾ ಗ್ರಾಮಸ್ಥರು ಮತ್ತು ಎಲ್ಲ ಹಳ್ಳಿಗಳ ಭಕ್ತಾದಿಗಳ ಸಹಯೋಗದಲ್ಲಿ ನಡೆಯುತ್ತಿರುವಂತ ಅತ್ಯಂತ ಅದ್ಧೂರಿಯಾದ ಮತ್ತು ಅಷ್ಟೇ ಭಕ್ತಿಪೂರ್ವವಾದ ಈ ನಾಡದೇವಿ ಉತ್ಸವದ ಈ ಒಂದು ಭವ್ಯವಾದ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಪರಮ ಪೂಜ್ಯರಾದ ಅಭಿನವ ಮುರುಗೇಂದ್ರ ಮಹಾಸ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಎರಡು ಸಾವಿರ ಕುಂಭಮೇಳವನ್ನು ಇವತ್ತು ಅದ್ದೂರಿಯಿಂದ ಆಚರಣೆ ಮಾಡಿ ಈ ಕಾರ್ಯಕ್ರಮಕ್ಕೆ ಹೊಸ ಮೆರುಗನ್ನು ತಂದು ಕೊಟ್ಟಿರುವಂತ ಎಲ್ಲ ನನ್ನ ತಾಯಂದಿರೇ, ಸೋದರಿಯರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ತಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿ, ಇವತ್ತು ಭಾರತ ದೇಶದ ಭವ್ಯವಾದ ಪರಂಪರೆಯಲ್ಲಿ, ಸನಾತನ ಹಿಂದೂ ಧರ್ಮದ ಒಂದು ಪರಂಪರೆಯಲ್ಲಿ ಸಾವಿರಾರು ವರ್ಷಗಳಿಂದ ಇವತ್ತು ನಿರಂತರವಾಗಿ ನಡೆದುಕೊಂಡು ಬಂದಿರುವಂತ ಜಾತ್ರೆ ಕ್ಷೇತ್ರಗಳು, ಉತ್ಸವಗಳು, ಗುಡಿ ಗುಂಡಾರಗಳು, ಮಠ ಮಾನ್ಯಗಳಿಗೆ ಇವತ್ತು ಭಕ್ತಿಯಿಂದ ನಾವು ಸೇವೆಯನ್ನು ಸಲ್ಲಿಸಬೇಕು. ಹಿಂದಿನ ಹಿರಿಯರು ಹಾಕಿಕೊಟ್ಟಂತ ಪರಂಪರೆಯನ್ನು ಮುಂದಿನ ಯುವ ಪೀಳಿಗೆಗೆ ವರ್ಗಾಯಿಸಬೇಕು. ಧರ್ಮ ಸಂಸ್ಕಾರ ಅನ್ನೋದು ಪ್ರತಿಯೊಂದು ವಿಭಾಗಗಳಲ್ಲಿ ಇರಬೇಕನ್ನುವ ನಿಟ್ಟಿನಲ್ಲಿ ಇವತ್ತ ನಮ್ಮ ಫೂಲ್ ಸಿಂಗ್ ಚವಾಣ್ ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ, ಅವರು ಹಾಕಿಕೊಟ್ಟಂತ ದಾರಿದೀಪದಲ್ಲಿ ಈ ಒಂದು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ದೇವಾನಂದ್ ಚವಾಣ್ ಅವರು, ರವಿಕುಮಾರ್ ಚವಾಣ್ ಅವರು ಹಿರಿಯರು ಹಾಕಿಕೊಟ್ಟಂತ ಪರಂಪರೆಯನ್ನು ಇವತ್ತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯ ಕೋಟಿ ನಮಸ್ಕಾರಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಪರಂಪರೆ, ಸಂಸ್ಕಾರ, ಸಂಸ್ಕೃತಿ ಅನ್ನೋದು ನಾವು ಮರಿಬಾರ್ದು. ಇವತ್ತು ಎಷ್ಟೇ ದೊಡ್ಡ ರಾಜಕೀಯ ವ್ಯಕ್ತಿಗಳಾಗಬಹುದು, ಜೀವನದಲ್ಲಿ ಎಷ್ಟೇ ದೊಡ್ಡ ಶ್ರೀಮಂತರಾಗ್ಬೋದು, ಜೀವನದಲ್ಲಿ ಏನ್ ಬೇಕಾದ್ರೂ ಗಳಿಸ್ಬೋದು, ಆದ್ರೆ ಪರಂಪರೆ ಮತ್ತು ಸಂಸ್ಕಾರ ಧರ್ಮವಂತರಾಗಿ ನಾವು ಬದುಕಕ್ಕೆ ಇಂಥ ಕಾರ್ಯಕ್ರಮಗಳೇ ಸಾಕ್ಷಿ ಅಂತ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಐವತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಮ್ಮ ಹಿರಿಯರು, ನಮ್ಮ ತಂದೆ ಸಮಕಾಲೀನರಾದ ದಿವಂಗತ ಫೂಲ್ ಸಿಂಗ್ ಚವಾಣ್ ಅವರು ಬರೇ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಷ್ಟೇ ಸೀಮಿತವಾಗಿರಲಿಲ್ಲ. ಅವರು ಐವತ್ತು ವರ್ಷಗಳ ಹಿಂದೆ ಇಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ತಮ್ಮ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇವತ್ತು ಲಕ್ಷಾನುಗಟ್ಟಲೆ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಕ್ಷರ ದಾಸೋಹ ಮಾಡಿದಂತ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರ ಅದು ಚವಾಣ್ ಕುಟುಂಬಕ್ಕೆ ಸಲ್ತದ ಅಂತ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ಸಾಮಾಜಿಕ ಕಾರ್ಯಕ್ರಮ ಆಗಿರ್ಬೋದು, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಹತ್ತು ಹಲವಾರು ವಿಭಾಗಗಳಲ್ಲಿ ತಮ್ಮದೇ ಆದ ಸೇವೆಯನ್ನು ಇವತ್ತು ನಿರಂತರವಾಗಿ ಮುಂದುವರಿಸ್ಕೊಂಡು ಹೋಗೋದ್ರ ಜೊತೆಗೆ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಈ ನಾಡದೇವಿ ಉತ್ಸವವನ್ನು ಇವತ್ತು ಎರಡು ಸಾವಿರ ಜನ ತಾಯಂದಿರು ಸೋದರಿಯರ ಒಂದು ಕುಂಭಮೇಳದೊಂದಿಗೆ ರಾಜ್ಯದ ಮೂಲೆ ಮೂಲೆಗಳ ಆಗ ಮೂಲೆ ಮೂಲೆಗಳಿಂದ ಆಗಮಿಸಿರುವಂತ ಇವತ್ತು ಕಲಾ ತಂಡದೊಂದಿಗೆ ಒಂದು ಅದ್ದೂರಿಯಾದ ಮತ್ತು ಅಭಿಮಾನ ತರುವಂತ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಇವತ್ತು ತಾಂಬಾ ಗ್ರಾಮಸ್ಥರಿಗೆ, ಚವಾಣ್ ಕುಟುಂಬಕ್ಕೆ ನಾವು ಎಷ್ಟೇ ವಿಶೇಷವಾದ ಅಭಿನಂದನೆ ಹೇಳಿದ್ರು ಕಡಿಮೆ. ಯಾಕಂತಂದ್ರೆ ನಾವು ದಸರಾ ನೋಡ್ಬೇಕಾಗಿತ್ತಂದ್ರ, ನಾಡ ಹಬ್ಬ ನೋಡ್ಬೇಕಾಗಿತ್ತಂದ್ರ ನಾವು ಮೈಸೂರಿಗೆ ಹೋಗುವಂತ ಕಾಲಿತ್ತು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಮೈಸೂರಿನಲ್ಲಿ ಆಗುವಂತ ಎಲ್ಲ ಕಾರ್ಯಕ್ರಮಗಳು ಅದು ನಮ್ಮ ತಾಂಬಾ ಗ್ರಾಮದಲ್ಲಿ ಆತಾವತ್ತಲ್ಲಕ್ಕ ನಮ್ಗೆ ಬಹಳ ಹೆಮ್ಮೆ ಅನಿಸ್ತದ, ಅಷ್ಟೇ ಅಭಿಮಾನ ತರ್ತೈತಿ. ಯಾಕಂತಂದ್ರೆ ಇಂಥ ಒಂದು ಸಂಘಟನೆ, ಇಂಥ ಒಂದು ಇವತ್ತ ನಾಡ ದೇವತೆ ಬಗ್ಗೆ, ಇವತ್ತ ಧರ್ಮದ ಬಗ್ಗೆ ಅಪಾರವಾದ ಭಕ್ತಿ ಗೌರವ ಈ ಒಂದು ಕಾರ್ಯಕ್ರಮವೇ ಸಾಕ್ಷಿ. ಆ ನಿಟ್ಟಿನಲ್ಲಿ.